Hello guys, welcome back to my channel. Guys, ಇವತ್ತು ಎಂಥ ಸ್ಪೆಷಲ್ ಅಂತ ಹೇಳಿದರೆ, ಗೈಸ್, ಸ್ಪೆಷಲ್ ಎಲ್ಲ ಎಸ್ಟರ್ಡೇ ನಾನು ಮಾಡಿದ್ದೇನೆ. ಬಟ್ ಇವಾಗ ನಾನು ಉಂಟಲ್ಲ ಅದರದ್ದು ವಿಡಿಯೋಸ್ ಕಂಪ್ಲೀಟ್ ಮಾಡಲಿಕ್ಕೆ ಅಂತ ಬಂದಿದ್ದು. ಬಟ್ ಇವಾಗ ಮಾರ್ನಿಂಗ್ ಮಾರ್ನಿಂಗ್ ಏನೋ ಗೊತ್ತಿಲ್ಲ, ರಂಪದ ಮಳೆ ಬಂತು. ನೈಟ್ ಕೂಡ ಮಳೆ ಇತ್ತು, ಬಟ್ ನಿನ್ನೆ ಡೇ ಎಲ್ಲ ಇರಲಿಲ್ಲ. ಬಟ್ ಇವಾಗಂತೂ ಒಳ್ಳೆ ಮಳೆ ಬಂತು, ಖುಷಿ ಇತ್ತು ಒಂದೇ ಸತಿಗೆ. ಹಾಗೆ ಗೈಸ್, ಇವಾಗ ನಾನು ಎಂತ ರೆಸಿಪಿ ಮಾಡಿದ್ದೆ ಅಲ್ಲ, ದೊಡ್ಡ ದೊಡ್ಡ ಕೌಲ್ ಗೈಸ್. ನೀವು ನಿಜ ಹೇಳ್ತೇನೆ, ಈ ದೊಡ್ಡ ದೊಡ್ಡ ಕೌಲು ಕೆಲವರಿಗೆ ಕೌಲು ಇಷ್ಟ ಇದ್ದವರಿಗೆ, ಇಷ್ಟ ಇಲ್ಲದವರಿಗೆಲ್ಲ ಕೌಲ್ ಇಷ್ಟ. ಕೌಲ್ ಮೀನ್ಸ್ ಮರುವಾಯಿ. ಮರುವಾಯಿ ಕನ್ನಡದಲ್ಲಿ ಅಂತ ಹೇಳ್ತಾರೆ, ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಮರುವಾಯಿ ಉಂಟಲ್ಲ ಗೈಸ್, ಯಪ್ಪ, ನಿಜ ಹೇಳ್ತೇನೆ, ನನಗೆ ತುಂಬಾ ಇಷ್ಟ. ಫಸ್ಟ್ ನೋಡಿದೆ ನಾನು, ಹೇಳಿದೆ ಅರ್ಥ ಒಂದೊಂದು ದೊಡ್ಡ ದೊಡ್ಡ ಇದ್ದರು ಅದರಲ್ಲಿ ಮಾಂಸ ಇರುವುದಿಲ್ಲ. ಸೊ ನಾನು ಕೇಳಿದೆ ಅದರಲ್ಲಿ ಒಳ್ಳೆ ಇದು ಉಂಟ, ಎರ್ಚಿ ಉಂಟ ಅಂತ ಕೇಳಿದಕ್ಕೆ ಅವರು ಹಾಂ ಹೌದು ಅಂತ ಹೇಳಿದರು. ಅದಕ್ಕೆ ಮತ್ತೆ ತಗೊಂಡು ಎರಡು ಕಟ್ಟು ತಗೊಂಡು ಬಂದಿದ್ದೆ ಗೈಸ್. ನಿಜ ಹೇಳ್ತೇನೆ, ಸೂಪರಾಗಿತ್ತು. ಸಲ್ಮನವರು ಕೌಲು ಮರುವ ಇದು ಎಂತ ಮಾಡಿದರೆ ತಿನ್ನುವುದಿಲ್ಲ, ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತೆಲ್ಲ ಹೇಳ್ತಾ ತಿನ್ನುವುದಿಲ್ಲ. ಬಟ್ ಎಸ್ಟರ್ಡೇ ಅವರು ಸುಕ್ಕ ನನಗಿಂತ ಜಾಸ್ತಿ ಅವರೇ ತಿಂತಾರೆ. ಸೊ ಅವ್ರಿಗೆ ತುಂಬಾ ಇಷ್ಟ ಆ ಥರ ಎಲ್ಲ ಎರ್ಚಿ ಎರ್ಚಿ ಟೈಪೆಲ್ಲ ಇದ್ದರೆ ತಿನ್ಲಿಕ್ಕೆ ಇಷ್ಟ ಅವರಿಗೆ. ಸೊ ಹಾಗೆ ಅದನ್ನು ಅವರು, ಸಾರಿ, ಅವರಲ್ಲ. ಹಾಗೆ ಗೈಸ್, ನಾನು ಬರುವಾಗ ತೊಗೊಂಡು ಬಂದಿದ್ದೆ ಅಲ್ಲ, ಸೊ ಹಾಗೆ ನನಗೆ ಎಂತ ಮಾಡೋದು ಅದರದ್ದು ಎಂತ ಮಾಡೋದು ಅಂತ ಗೊತ್ತಾಗಲಿಲ್ಲ. ಲಾಸ್ಟಿಗೆ ನನ್ನ ಸ್ಟೈಲಲ್ಲಿ ನಾನು ಒಂದು ಪ್ರಿಪೇರ್ ಮಾಡಿದ್ದೆ. ಸೊ ಗೈಸ್, ನಿಮಗೂ ಇಷ್ಟ ಆದರೆ ನೀವು ಆ ಥರ ಮಾಡಿ. ಸಾಮಾನ್ಯರು ಹೇಳ್ತಿದ್ದು ತುಂಬಾ ಟೇಸ್ಟಿಯಾಗಿತ್ತು ಅಂತೆ. ಅವರದ್ದು ಕೂಡ ತಿನ್ನೋದು ವೀಡಿಯೋ ಕೂಡ ಉಂಟು, ನಾನು ಅದು ಕೂಡ ಹಾಕ್ತೇನೆ. ಬಟ್ ಅದಕ್ಕೂ ಮುಂಚೆನೇ ಕುಕ್ಕಿಂಗ್ ಇದು ವೀಡಿಯೋ ಕಂಪ್ಲೀಟಾಗಿ ನೋಡಿ, ಆಮೇಲೆ ನೀವು ಕೂಡ ಆ ಥರ ಮಾಡಿ. ಮತ್ತು ಇದು ಕೌಲು ಬಿಡಿ, ಬಂಡಸಿಗೆ ಈ ಥರ ಮಾಡಬೇಕು. ನಾನು ಮಾಡಿದ ಸ್ಟೈಲಲ್ಲಿ ಸುಕ್ಕ, ಬೊಂಡಸ್ ಸುಕ್ಕ ಅಂತೂ ಯಬ್ಬಾ, ನೀವು ಮತ್ತೆ ಮತ್ತೆ ಹಾಗೇನೇ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರ, ಅಷ್ಟು ಟೇಸ್ಟಿ ಆಗುತ್ತೆ. ನಾನು ಮಾಡಿದೆ, ನಂದು ಆಲ್ರೆಡಿ ಉಂಟು ರೆಸಿಪಿ ಅದು ಬೊಂಡಸ್ ಇದು ಲಾಸ್ಟ್ ಒಂದು ತುಂಬಾ ಬ್ಯಾಕ್ ಉಂಟು ವೀಡಿಯೋಸ್. ಸೊ ಅದು ನೋಡಿ, ನಿಮಗೆ ಬೇಕಂತ ಹೇಳಿದ್ರೆ ಲಿಂಕ್ ಕೇಳಿ, ನಾನು ಹಾಕ್ತೇನೆ. ಬೊಂಡೋಸ್ ಇದು ಹೇಗೆ ಆಗಿದೆ ಅಂತೇಳಿ ನೋಡ್ಲಿಕ್ಕೆ ಇಷ್ಟ ಇದ್ದರೆ ನಾನು ನಿಮ್ಮ ಕಮೆಂಟಿಗೆ ಅದು ಲಿಂಕ್ ಶೇರ್ ಮಾಡ್ತೇನೆ. ಸೊ ಹಾಗೆ ಗೈಸ್, ಇವಾಗ ನೀವು ನನ್ನ ರೆಸಿಪೀಸ್ ನೋಡಿ ಬನ್ನಿ, ಆಮೇಲೆ ಮಾತಾಡೋ. ಓಕೆ, ಹೋಗುವ.
ನೋಡಿ, ಎಷ್ಟು ಎಷ್ಟು ದೊಡ್ಡ ದೊಡ್ಡ ಕೌಲ್ ನೋಡಿ, ಮರುವೈ ನೋಡಿ, ತುಂಬಾ ದೊಡ್ಡ ದೊಡ್ಡ ಕೌಲ್ ಗೈಸ್.
ಗೈಸ್, ಇದು ನಾನು ಎಸ್ಟರ್ಡೇನೇ ಬಾಯ್ಲ್ ಮಾಡಿ ಇಟ್ಟಿದ್ದೆ ತಾನ ದಿವಸನೇ. ಮತ್ತು ಅದು ಬಾಯ್ಲ್ ಮಾಡಿ ಒಂದೊಂದು ಅದು ಚಿಪ್ಪಿ ವೇಸ್ಟ್ ಉಂಟಲ್ಲ, ಅದು ಬಿಸಾಡಿ ಮತ್ತು ಮಾಂಸ ಇದ್ದ ಚಿಪ್ಪಿಯನ್ನು ಹಾಗೆಯೇ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನೋಡಿ. ಫ್ರೀಝರಲ್ಲಿ ಅಲ್ಲ, ಫ್ರಿಜ್ಜಲ್ಲಿ ಚೆನ್ನಾಗಿ ವಾಶ್ ಮಾಡಿ ಎಲ್ಲ ಇಟ್ಟಿದ್ದೆ. ಫಸ್ಟಿಗೆ ಬಾಯ್ಲ್ ಆಗುವಾಗಲೇ ವಾಶ್ ಮಾಡಿದ್ದೆ, ಆಮೇಲೆ ಬಾಯ್ಲ್ ಆದಮೇಲೆ ಕೂಡ ವಾಶ್ ಮಾಡಿದ್ದೆ ಒಂದು ಸತಿ. ಯಾಕಂತ ಹೇಳಿದರೆ ಅದರಲ್ಲಿ ಪೊಯ್ಯೆ ಎಲ್ಲ ಇದ್ದರೆ ಮತ್ತು ಸಲ್ಮನವ್ರು ಮತ್ತೆ ಒಂದರಲ್ಲಿ ಸಿಕ್ಕಿದರೆ ಮತ್ತೆ ತಿನ್ನುವುದೇ ಇಲ್ಲ. ಹಾಗೆ ಇವಾಗ ನಾವು ಮಸಾಲೆ ಮಾಡುವ ಫಸ್ಟಿಗೆ ನಾನು ತುಪ್ಪ ಹಾಕಿದ್ದೇನೆ. ಅದರ ಮೇಲೆ ನಾನು ಒಣಮೆಣಸು ಒಂದು 7-8 ಒಣಮೆಣಸು ಹಾಕಿ, ಮತ್ತು ಸ್ವಲ್ಪ ಜೀರಿಗೆ ಅರ್ಧ ಟೇಬಲ್ ಸ್ಪೂನ್, ಮತ್ತು ಒಂದು ದೊಡ್ಡ ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ ಕಾಳು. ಆಮೇಲೆ ನಾನು ಇದು ನಲ್ಲ ಮೊಲ ಉಂಟಲ್ಲ, ಒಣ ಎಂತ ಕಾಳುಮೆಣಸು, ಸೊ ಅದು ಚೆನ್ನಾಗಿ ಫ್ರೈ ಮಾಡಿ ಪುಡಿ ಮಾಡಿ ಇಟ್ಟಿದ್ದು. ಸೊ ಅದನ್ನೆಲ್ಲ ಮಿಕ್ಸಿಗೆ ಹಾಕಿ ಈ ಥರ ಪುಡಿ ಮಾಡ್ಕೊಳ್ಬೇಕು. ಡ್ರೈ ಇದು, ನೀರು ಹಾಕಬಾರ್ದು. ಸೊ ಅದು ಸೈಡ್ಗೆ ಇಡುವ. ಓಕೆ, ಇವಾಗ ಮಸಾಲೆ ರೆಡಿ ಮಾಡುವ.
ಓಡಿಪುಂಡು ನೀಗ ಅಮ್ಮಿರ ಶಾಲೆಲ್ಲ ಇಟ್ಟು ಓಡಿಪುಂಡು ಓಡಿಪುಂಡುಲೇ. ಇದಲ್ಲೇ ನಂದ ಬಂಗಾರ ಕಟ್ಟೆ ಓಡಿಪುಂಡು. ನೆಂದ್ರ ಸೊರ ಎಂಟುಂಡು? ಏದು ಏದು ಸೊರ ಎಂದ್ರ ಎಂಟುಂಡು ಚೊಲ್ಲರು. ಈ ಶಾಲೆಲ್ಲ ಓಡ್ತಿರ್ತವನ್ನು. ಹಾಂ, ಪಾತಂಜಿ ಶಾಲೆಲ್ಲ ಓಡ್ತಿರ್ತವನ್ನು ಓಡ್ತಿರ್ತವನ್ನು. ಅಂಗಡಿ ಪೋಂಡಮ್ಮ. ಆರು ಕುಟ್ಟ ಪೋಂಡು ನಿಂಗಲ್ಲ ಅಂಗಡಿಗೆ? ಬಂಗಾರ, ಅಂಗಡಿಗೆ ಆರು ಕುಟ್ಟ ಪೋಂಡು ನಿಂಗಲು? ಆರು ಕುಟ್ಟ ಪೋಂಡು ಅಂಗಡಿ? ಆರು ಕುಟ್ಟ ಪೋಂಡು ಚೆಲ್ಲಲ್ಲೇ? ಆರು ಕುಟ್ಟೆ ಪೋಂಡು ಅಂಗಡಿಗೆ? ಬಾಯಿಲೆಂದ್ರಮ್ಮ ಎಂದ್ರು ಬಾಯಿಲು? ಅಮ್ಮಿ ಕಾಟು ಬಾಪ್ಪ. ಎಂದ್ರಿಟ್ಟ ಬಂದರ ರಾಣಿ? ನನ್ನ ಬಂಗಾರ ಕಟ್ಟಲೆ ಕಾಟ್ಲೆ, ಬಾಯಿ ಕಾಟ್ಲೆ. ಎಂದ್ರುಂಡು? ಕಾಟೂರು ಕಾಟೂರು ಕಾಟು ಪಪ್ಪ. ಆ ಕಾಟೂರು. ಮಾಶಲ್ಲ ಮಾಶಲ್ಲ. ಪಾತುഞ്ഞಿ ಪಾತು ಪಾತು ಓಲಲ್ ಎಂದು ಖುಷಿ ಅವರು. ಶಾಲೆಲ್ಲ ಎಡ್ತ ಬಂತು. ಆ ಜುಟ್ಟು ಹುಡುಗಿ ಬಂದಿರ್ತಿ ಪಪ್ಪ. ನಾವು ಇಪ್ಪ ನೋಕ್ರ ಉಲ್ಗ ಪೋಯ್ಟೆ ಅಂದ್ರೆ ಹಾಕಿದಾರ ನಿಂಗ ಅಂಟಾವ. ಜುಟ್ಟು ಓಡೆ ಹೋಯ್ತು ಉಂಡಾ? ಬಾಯ್ ಚಿನ್ನು, ಬಾಯ್.
ಹೀಗೆ ಒಂದು ಬಾಣಲೆ ಇಟ್ಟು ಅದರ ನೀರೆಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ನಾವು ಅದಕ್ಕೆ ಉಂಟಲ್ಲ ಕೊಕೊನಟ್ ಆಯಿಲ್ ಹಾಕಬೇಕು. ಕೊಕೊನಟ್ ಆಯಿಲಲ್ಲಿ ಮಾಡಬೇಕು ಏನೇ ಒಂದು ಅಡುಗೆ ಮಾಡೋದು, ಟೇಸ್ಟ್ ಆಗುತ್ತೆ. ಸೊ ಹಾಗೆ ನಾನು ಸ್ವಲ್ಪ ಸಾಸಿವೆ, ಆಮೇಲೆ ಬೆಳ್ಳುಳ್ಳಿ ಹಾಕಿ ಸಣ್ಣ ಮತ್ತು ಬೇಯಿಸಬೇಕು. ಸಣ್ಣ ಒಂದು ಒಗ್ಗರಣೆ ಕೊಡು. ಆಮೇಲೆ ಆನಿಯನ್ ಹಾಕುವ. ಎರಡು ಆನಿಯನ್ ಹಾಕಬೇಕು. ಎರಡು ಆನಿಯನ್ ಚೆನ್ನಾಗಿ ಕಟ್ ಮಾಡಿ ಹಾಕಿ ಚೆನ್ನಾಗಿ ಅದೊಂದು ಸಾಫ್ಟ್ ಆಗೋ ತನಕ ಫ್ರೈ ಮಾಡಬೇಕು. ಆಮೇಲೆ ಟೊಮೆಟೊ ಹಾಕಬೇಕು ಗಾಯ್ಸ್. ಟೊಮೆಟೊ ಹಾಕಿದ ಮೇಲೆ ಉಂಟಲ್ಲ ಉಪ್ಪು ಹಾಕಿ ನಾವು ಚೆನ್ನಾಗಿ ಬೇಗ ಪೇಸ್ಟ್ ಮಾಡಬೇಕು. ಚೆನ್ನಾಗಿ ಬೇಗನೆ
ಸಾಫ್ಟ್ ಆಗುತ್ತೆ. ಸೊ ಹಾಗೆ ಹಾಗೆ ಮತ್ತು ಉಪ್ಪು ಸ್ವಲ್ಪವೇ ಹಾಕಬೇಕು. ಯಾಕಂತ ಹೇಳಿದರೆ ಕೌಲಲ್ಲಿ ಉಪ್ಪಿನ ಅಂಶ ಇರುತ್ತೆ. ಸೊ ಹಾಗಾಗಿ ಉಪ್ಪು ಒಂದೇ ಸತಿಗೆ ಜಾಸ್ತಿ ಹಾಕಬೇಡಿ, ಮತ್ತೆ ಬೇಕಾದರೆ ಹಾಕಿದ್ರಾಯಿತು. ಹಾಗೆ ಇವಾಗ ಕೌಲು ಹಾಕ್ತಾ ಇದ್ದೇನೆ ಗೈಸ್. ಕೌಲು ನೋಡಿದ್ರಲ್ಲ ಹೇಗೆ ಉಂಟಂತೇಳಿ, ಚಿಪ್ಪಿ ತುಂಬ ಮಾಂಸನೇ, ಖುಷಿಯಾಗುತ್ತೆ ತಿನ್ನಲಿಕ್ಕೆ. ಟೇಸ್ಟ್ ಕೂಡ ಹಾಗೆಯೇ ಇತ್ತು, ತುಂಬಾ ಖುಷಿ ಆಯಿತು ನನಗೆ ಅಂತೂ. ನಾನು ಮತ್ತೆ ಬಂದ ಮೇಲೆ ಎಣಿಸಿದೆ ಇನ್ನೊಂದು 2-3 ಕಟ್ಟು ತರಬೇಕಿತ್ತು ಅಂತ. ಬಂದ ಮೇಲೆ ಮತ್ತೆ ಎಣಿಸಿ ಎಂತ ಫಾಯ್ದೆ ಉಂಟು, ಅಲ್ಲಿ ಹೋಗ್ಲಿಕ್ಕೆ ಆಗ್ತದಲ್ಲ, ಅಲ್ಲಿದ್ದವರನ್ನು ಇಲ್ಲಿ ಕರೆಸ್ಲಿಕ್ಕೆ ಆಗ್ತದೆ ಇಲ್ಲ, ಅಮ್ಮ ಅದಕ್ಕೋಸ್ಕರ ಬರಬೇಕಲ್ಲ ಅಂತೇಳಿ ಮತ್ತೆ ಸುಮ್ಮನಿದ್ದೆ. ಹಾಗೆ ಗೈಸ್, ಅದು ನಾನು ಗ್ರೈಂಡ್ ಮಾಡಿಟ್ಟಂಥ ಮಸಾಲೆ ಪೌಡರನ್ನು ಇವಾಗ ಹಾಕಬೇಕು. ಇವಾಗ ಹಾಕಿದ ಮೇಲೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ಉಂಟಲ್ಲ ನಾವು ನೀರು ಹಾಕಬೇಕು. ಅದು ನಾನು ಕೌಲ್ ಬಾಯ್ಲ್ ಮಾಡಿದ ನೀರುಂಟಲ್ಲ, ಅದು ಹಾಕಿದರೂ ಕೂಡ ಟೇಸ್ಟ್ ಆಗುತ್ತೆ. ಸೊ ಹಾಗೆ ಹಾಗೆ ಗೈಸ್, ಇವಾಗ ಅದು ರೆಡಿ ಆಯಿತು, ಅದು ಸೈಡಿಗೆ ಇಟ್ಟಿದ್ದೇನೆ. ಹಾಗೆ ನಾನು ಇಲ್ಲಿ ಎಂಥ ಕೊಕೊನೆಟ್ ಫ್ರೈ ಮಾಡಲಿಕ್ಕೆ ಕೊಕೊನೆಟ್ ಆಯಿಲ್, ಆಮೇಲೆ ಬೇಸಪ್ಪು ಹಾಕಿ, ಆಮೇಲೆ ಸ್ವಲ್ಪ ಅರ್ಧ ಕೊಕೊನೆಟ್ ಹಾಕಬೇಕು. ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಬ್ರೌನ್ ಕಲರ್ ಸ್ವಲ್ಪ ಆಗುವಾಗ ನಾವು ಇದಕ್ಕೆ ಹಾಕಬೇಕು. ಎಂತ ಸುಕ್ಕ ಮಾಡಿಟ್ಟು ಅದಕ್ಕೆ ಮಿಕ್ಸ್ ಮಾಡಬೇಕು, ಒಳ್ಳೆ ಟೇಸ್ಟ್ ಆಗುತ್ತೆ ಗೈಸ್. ಇದು ನೀವು ಬಂಡೋಸ್ ಅಂತೂ ಮಾಡಿದರೆ ಈ ಥರ ಅಂತೂ ನೀವು ನಕ್ಕಿ ನಕ್ಕಿ ತಿಂತೀರ, ಅಷ್ಟು ಟೇಸ್ಟ್ ಆಗುತ್ತೆ. ಮತ್ತು ಕೌಲಿಗೆ ನಾನು ಫಸ್ಟ್ ಟ್ರೈ ಮಾಡಿದ್ದು, ಬಟ್ ಟೇಸ್ಟ್ ಅಂತೂ ಒಳ್ಳೆ ಸೂಪರ್ ಆಗಿತ್ತು. ಸಲ್ಮಾನ್ ಅವ್ರಿಗೆ ತುಂಬಾ ಇಷ್ಟ ಆಗಿದೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಉಂಟಲ್ಲ, ಸಣ್ಣ ಸಣ್ಣ ಕಟ್ ಮಾಡಿ ಈ ಥರ ಹಾಕಿ ಬಿಡಬೇಕು, ಅದು ಒಂಥರ ಟೇಸ್ಟ್ ಆಗುತ್ತೆ ಅಂತ ಫ್ಲೇವರ್ ಅಷ್ಟೇ. ಓಕೆ.
ಏನಿದ್ರೆ ಲೆಕ್ಕಕ್ಕಿಲ್ಲ.
ಎಂತ?
ಕೋಳಿ ಕರಿ ಉಂಟಲ್ಲ, ಕೋಳಿ ಸುಕ್ಕ. ಯಾವ ಲೆಕ್ಕಕ್ಕಿಲ್ಲ ಇದ್ರಲ್ಲಿ.
ಹೌದಾ? ಹೌದಾ? ಶೇ.
ಎಂತ ಹೇಳ್ತಾರೆ?
ಸೂಪರ್ ಆಗಿದೆ ಅಲ್ಲ? ಎರ್ಚು ಎರ್ಚು ಚಂದ ಉಂಟಲ್ಲ ಅದು.
ದೊಡ್ಡ ದೊಡ್ಡ ಕೋವು ಮರುವಾಯಿ.
ಅಷ್ಟು ಟೇಸ್ಟ್ ಆಗಿದೆ, ನನಗೆ ಕೂಡ ಇಷ್ಟ ಆಗಿದೆ. ಹಾಗೆ ಬಂಡೋಸ್ ಮಾಡಿದ್ದು ಲಾಸ್ಟ್ ಟೈಮ್ ಚೆನ್ನಾಗಾಗಿತ್ತು.
ಅದು ಮಸಾಲೆ ಒಳ್ಳೆ ಆಗಿದೆ. ಅಷ್ಟು ದೊಡ್ಡ ದೊಡ್ಡ ಹೆಚ್ಚು ತಿನ್ನಲಿಕ್ಕೆ ಬರುದಿಲ್ಲ. ಬನ್ನಿ ತಿನ್ನುವ. ಕೌಲು ಅಂತ, ಕೌಲಲ್ಲ ಸಾರಿ, ಎಂತ?
ಮರುವಾಯಿ.
ಮರುವಾಯಿ ಸುಕ್ಕ ಮತ್ತೆ ಗಂಜಿ.
ಹಾಗೆ ಗೈಸ್, ಇವಾಗ ನೀವು ರೆಸಿಪೀಸ್ ಎಲ್ಲ ನೋಡಿ ಬಂದಿದ್ದೀರಂತ ನಾನು ಎನಿಸ್ತೇನೆ ಗೈಸ್. ನಿಮಗೂ ಕೂಡ ಇಷ್ಟವಾದ ನೀವು ಕೂಡ ಟ್ರೈ ಮಾಡಿ ತಿನ್ನಿ. ಹಾಗೆ ಗೈಸ್, ಏನೋ ಗೊತ್ತಿಲ್ಲ, ತುಂಬಾ ತಲೆನೋವು ಮತ್ತು ಎಂತ ಕಣ್ಣೆಲ್ಲ ನೋವು. ನಾನು ನೈಟ್ ಎಡಿಟ್ ಎಲ್ಲ ಮಾಡ್ತೇನೆ, ಸೊ ಹಾಗಿರಬೇಕು ಮೇ ಬಿ. ಇಷ್ಟು ತನಕ ಆ ಥರದೊಂದು ಪ್ರಾಬ್ಲಮ್ ಇರಲಿಲ್ಲ, ಇವಾಗ ಆ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು. ಸಲ್ಮಾನವ್ರು ಹೇಳ್ತಾ ಇದ್ದಾರೆ, ನೀನೊಂದು ಗ್ಲಾಸ್ ತಗೋ, ಅಂದರೆ ಟೆಸ್ಟ್ ಮಾಡಿ ಅಲ್ಲ, ಸುಮ್ಮನೆ ಈಗ ನಾರ್ಮಲ್ ಒಂದು ಗ್ಲಾಸ್ ತಗೋ, ಆಲ್ರೆಡಿ ಇದೆ ಬಟ್ ನಿನ್ನ ಒಂದು ಕಣ್ಣಿದೆ ಒಂದು ಇದು ತಗೋ, ಅಂದರೆ ಅಳ್ತಿದೆ ಈಗ ದೊಡ್ಡ ದೊಡ್ಡದೆಲ್ಲ ಉಂಟಲ್ಲ, ಮುಖಕ್ಕಿಂತ ದೊಡ್ಡದು, ಸೊ ಅವರ ಆ ಥರ ಹೇಳೋದು, ಅದು ತಗೋ. ಮತ್ತು ನೈಟ್ ಯೂಸ್ ಮಾಡುವಾಗ ಆ ಗ್ಲಾಸ್ ಯೂಸ್ ಮಾಡಿ ನೀನು ಮೊಬೈಲ್ ನೋಡು, ಮತ್ತು ಇಲ್ಲಾಂದರೆ ಡೇನೇ ಮಾಡಲಿಕ್ಕೆ ನೋಡು, ಟ್ರೈ ಮಾಡು, ಎಡಿಟ್ ಏನಾದರೂ ಇದ್ದರೆ ನೈಟ್ ಮಾಡು. ಬಟ್ ನನಗೆ ಡೇ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂತೇಳಿದರೆ ನನಗೆ ಮೊಬೈಲಲ್ಲೇ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ನನಗೆ ಶಂಜನನ್ನು ನೋಡ್ತಿರ್ಬೇಕು, ಅವಳ ಜೊತೆ ಆಟ ಆಡ್ತಿರ್ಬೇಕು, ಅವಳನ್ನು ಒಂದು
ಅವಳಿಗೆ ಅನಿಸ್ಬಾರ್ದು, ಶೇ ನಾನಿಲ್ಲಿ ಜೈಲಲ್ಲಿ ಇದ್ದೇನಾ, ಅಲ್ಲ ನನಗೆ ಇಷ್ಟು ಹಿಂಸೆ ಆಗ್ತಾ ಉಂಟು, ಆ ಥರ ಯಾವುದು ಕೂಡ ಅವಳ ಮೈಂಡಿಗೆ ಅನಿಸ್ಬಾರ್ದು. ಸೊ ಹಾಗಾಗಿರುವಾಗ ನಾನು ಅವಳನ್ನು ಹೊರಗೆ ಈ ಟೈಮಲ್ಲಿ ಬಿಡುವುದಿಲ್ಲ. ಮಳೆ ಟೈಮು, ಮತ್ತು ಹುಳಗಳೆಲ್ಲ ಇರ್ತದೆ. ಮತ್ತು ಮಗು ಇವಾಗ ಅವಳು ತುಂಬಾ ಅಂದರೆ ಅವಳೊಂಥರ ಎಲ್ಲ ಮಕ್ಕಳು, ಕೆಲವೊಂದು ಮಕ್ಕಳು ಹಾಗೆ ಅಲ್ಲ, ಕೆಲವು ಮಕ್ಕಳು ಸುಮ್ಮನೆ ಇದ್ದಲ್ಲೇ ಇರ್ತಾರೆ ಹಾಗೆ. ಬಟ್ ಇವಳು ಹಾಗೆ ಅಲ್ಲ, ತುಂಬಾ ಒಂಥರ ಹುಡುಗರ ಥರ ಸ್ವಲ್ಪ ಇದು ಜಾಸ್ತಿ ಉಂಟು, ಎಂತ ಪಿಸಂತ ಅಂತ ಹೇಳ್ತಾರಲ್ಲ, ಸೊ ಅದು ಜಾಸ್ತಿ ಉಂಟು. ಸೊ ಹಾಗಿರುವಾಗ ಒಳ ಬಿಟ್ಟ ತಕ್ಷಣ ಈ ಮೊಲ ಓಡ್ತದಲ್ಲ, ರ್ಯಾಬಿಟ್, ಸೊ ಅದರ ಥರ ಓಡ್ತಾಳೆ ಗೈಸ್. ಎಲ್ಲಾದರೂ ಬಿದ್ದರೆ ಅಂತೆಲ್ಲ ನಂಗೆ ತುಂಬಾ ಭಯ ಆಗುತ್ತೆ. ಮತ್ತು ಯಾರಿಗೆ ಬೇಕು, ನಮಗಂತೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅವಳಿಗೆ ಎಂತಾದರೂ ಆದರೆ. ಸೊ ಹಾಗಿರುವಾಗ ನಾನೇ ಜಾಗ್ರತೆ ಮಾಡಬೇಕಂತ ಹೇಳಿ ನಾನು ಮತ್ತೆ ಅವಳಿಗೆ ಬಿಡುವುದಿಲ್ಲ ಹೊರಗಡೆ. ಬಿಡ್ತೇನೆ, ಒಂದು ಬಿಟ್ಟರೆ ಒಂದು 5 ನಿಮಿಷ 10 ನಿಮಿಷ ಎಲ್ಲ ಬಿಡ್ತೇನೆ ಮಕ್ಕಳ ಜೊತೆ ಎಲ್ಲ ಆಟ ಆಡಲಿಕ್ಕೆ. ಬಟ್ ಯಾವ ರೀತಿ ಕೂಡ ಅವಳ ಜೊತೆ ಆಟ ಆಡ್ಲಿಕ್ಕೆ ಹೇಳುದಿಲ್ಲ. ಅವಳೆಲ್ಲರಿಗೂ ಹೊಡಿತಾ ಚೀಣ್ತಾ ಎಲ್ಲ ಇರ್ತಾಳೆ, ತುಂಬಾನೇ ತುಂಟಿ ಅವಳು. ಸೊ ಹಾಗಿರುವಾಗ ಮಕ್ಕಳು ತುಂಬಾನೇ ಇಷ್ಟಪಡ್ತಾರೆ ಅಂತ, ಅವಳಕ್ಕಿಂತೆಲ್ಲ ದೊಡ್ಡ ದೊಡ್ಡವರು ಇರೋದು. ಸೊ ಹಾಗಿರುವಾಗ ಒಂದು ಸಣ್ಣ ಒಂದು 3 ವರ್ಷದ ಮಗು ಉಂಟು, ಅದಕ್ಕೆ ಅವಳು ಸರಿ ಹೊಡಿತಾಳೆ ಬಂದರೆ. ಅದು ಪಾಪ ಬಂದು ಓಡ್ತದೆ. ಅದು ಅದು ಮಗು ಜೋರುಂಟು, ಬಟ್ ಇಲ್ಲಿ ಬಂದರೆ ಪಾಪ ಏನು, ಅವರ ಮನೆ ಅಂಗಳಕ್ಕೆ ಹೋದ್ರೆ ಅದು ಜೋರಿರ್ಬೋದು. ಬಟ್ ಮಕ್ಕಳಿಗೆ ಎಂತ ಗೊತ್ತಾಗ್ತದೆ ಈಗ ಹೇಳುದು? ಈ 3 ವರ್ಷ ಇರಲಿ, 5 ವರ್ಷ ಇರಲಿ, 6 ವರ್ಷ ಬೇಕಾದ್ರೆ ಇರಲಿ, ಅದು ಮಕ್ಕಳೇ. ಮತ್ತೆ ಒಂದು 7 ವರ್ಷ ಎಲ್ಲ ಆಗ್ತಾ ಆಗ್ತಾ ಮತ್ತೆ ಸ್ವಲ್ಪ ಸ್ವಲ್ಪ ಅವರಿಗೆ ಒಂಚೂರು ಚೂರು ಮಕ್ಕಳ ಮೇಲೆ ಒಂಚೂರು ಚೂರು ಇದು ಬರ್ತಾ ಹೋಗ್ತದೆ. ಅಷ್ಟು ತನಕ ಅವ್ರು ಮಕ್ಕಳೇ ಗೈಸ್. ಅವರು ಎಂತ ಮಾಡಿದ್ರು ಮತ್ತೆ ನಾವು ಅದಕ್ಕೆ ರಿಯಾಕ್ಟ್ ಮಾಡೋದು, ಜಗಳ ಮಾಡೋದು, ಸೊ ಆ ಥರ ಮಾಡಲೇಬಾರ್ದು. ಕೆಲವರಾಗಿ ತನ್ನ ಮಗು 1 ವರ್ಷದಾದರೆ ಮತ್ತೊಂದು ಮಗುವಿಗೆ 4 ವರ್ಷ ಇದ್ದರೂ ಕೂಡ ಆ ಮಗು ಇದೆಂತಾದರೂ ಮಾಡಿದರೆ ಆ ಮಗುವನ್ನು ಕೂಡ ದ್ವೇಷಿಸುವುದು, ಚಿವುಂಟುದು, ಆ ಮಗುವಿಗೆ ಎಂತ ಮಾಡೋದು ತುಂಬಾ ಕೇಳಿದೆ ನಾನು. ಹಾಗಿರುವಾಗ ಉಂಟಲ್ಲ, ನಾವು ಹಾಗೆ ಮಾಡಬಾರ್ದು. ಅದು ರಾಕ್ಷಸ ಇದು ಮಾಡುದು, ರಕ್ಕಸ ಇದ್ದಾರಲ್ಲ ಅವ್ರು ಮಾಡುದು. ಮಕ್ಕಳದೊಂದು ಇದಿಲ್ಲ, ತನ್ನ ತನ್ನ ತಾನೇ ಒಂದು ಡೈಮಂಡನ್ನು ಎತ್ತಿದ್ದು, ಬಾಕಿ ಎಲ್ಲರೂ ಕಸ ಇದು ಮಾಡಿದ್ದು ಅಂತೇಳಿ ಆ ಥರ ಥಿಂಕ್ ಮಾಡಬಾರ್ದು. ಅದು ಕೂಡ ಮಕ್ಕಳೇ, ಅದು ಅವರು ಕೂಡ ನೋವು ಇಟ್ಟು ಆ ಮಗುವನ್ನು ಹೊರಗೆ ಹಾಕಿದ್ದು. ಸೊ ಹಾಗಿರುವಾಗ ಅದು ಒಂದು ತಾಯಿಯ ಮಗುವೇ ಆಗಿರುತ್ತೆ. ಸೊ ಅದಕ್ಕೆ ಕೂಡ ನಾವು ಸೊ ಹಾಗಿರುವಾಗ ಎಲ್ಲ ಮಕ್ಕಳನ್ನು ಒಂದೇ ಥರ ನೋಡಬೇಕು. ನನ್ನ ಮಗು ಮಾತ್ರ ಇದು, ಬಾಕಿ ಮಕ್ಕಳಿಗೆ ನಾವು ಹೇಟ್ ಮಾಡೋದು, ಬಾಕಿ ಮಕ್ಕಳನ್ನು ಕರೆದು ಬೈಯುವುದು, ಸೊ ಆ ಥರ ಮಾಡಬಾರ್ದು. ನಾನೀಗ ಹೇಳುದು, ಈಗ ಶಂಜ ಆಟ ಆಡ್ತಾ ಆಟ ಆಡ್ತಾ ಆ ಮಗು ಒಟ್ಟಿಗೆನೆ ಬಿದ್ದರು, ನಾನು ನನ್ನ ಮಗುವನ್ನೇ ಕರೆದು ಬುದ್ಧಿ ಹೇಳುವುದು, ಮತ್ತು ಆ ಮಗುವನ್ನು ಕರೆದು ಬುದ್ಧಿ ಹೇಳುವುದು, ಮತ್ತು ಅದು ಬಿಟ್ಟು ಆ ಮಗುವನ್ನು ಕರೆದು ಜೋರು ಮಾಡಿ ನೀನು ಯಾಕೆ ಓಡಿದ್ದು, ನಿನ್ನ ಹಿಂದೆಲ್ಲ ಬಿದ್ದದ್ದು, ಸೊ ಆ ಥರ ಮಾಡಲೇಬಾರ್ದು. ನಮಗೆ ಎಲ್ಲ ಮಕ್ಕಳು ಒಂದೇ ಥರ ಅಂತೇಳಿ ನಾವು ನೋಡಬೇಕು. ಮಕ್ಕಳನ್ನು ಕರೆದು ಪ್ರೀತಿಯಿಂದ ನಾವು ಅವರಿಗೆ ಹೇಳಲಿಕ್ಕೆ ಟ್ರೈ ಮಾಡಬೇಕು. ಎಷ್ಟೇ ದೊಡ್ಡವರಾಗಿರಲಿ, ನಾವು ಅವರನ್ನು ದೊಡ್ಡ ರಕ್ಕಸ ಥರ ಮಾಡಿ ಇದು ಮಾಡೋದಲ್ಲ. ಸೊ ಹಾಗೆ ಮಾಡಲೂಬಾರ್ದು. ನನ್ನ ಮಗುವಿಗೆ ಎಂತಾದರೂ ಆಯಿತು ಅಂತೇಳಿ ಬೇರೆ ಮಗುವನ್ನು ದ್ವೇಷಿಸಲೇಬಾರ್ದು. ಅವರು ಅದಕ್ಕೂ ಕೂಡ ಗೊತ್ತಿರೋದಿಲ್ಲ. ಆಟ ಆಡುವ ಹುಚ್ಚಲ್ಲಿ ಮಕ್ಕಳು ಎಲ್ಲಿ ಹೇಗೆ ಬೇಕಾದರೆ ಆಟ ಆಡ್ತಾರೆ. ಸೊ ಅದು ನಾವು ಕೇರ್ಫುಲ್ಲಾಗಿ ಬುದ್ಧಿ ಹೇಳಿಕೊಡೋದು ನಮ್ಮ ಕೈಯಲ್ಲಿರೋದು, ಪೇರೆಂಟ್ಸ್ ಕೈಯಲ್ಲಿ ಇರೋದು. ಅದು ಬಿಟ್ಟು ಮಕ್ಕಳನ್ನು ನಾವು ಹುಚ್ಚರಾಗಿ ಮಾಡಬಾರ್ದು. ಸೊ ನಾನು ಆ ಥರ ಹೇಳೋದು. ನನಗೆ ಆ ಥರ ಮತ್ತು ಆ ಥರ ಎಲ್ಲ ಇದ್ರೇ ಮನೆಯಲ್ಲಿ ಜಗಳ ಮಕ್ಕಳ ವಿಷಯಕ್ಕೆಲ್ಲ ಆಗೋದು. ಗೈಸ್, ಹಾಗೆಲ್ಲ ಇರಬಾರ್ದು.
ಈಗ ಹೇಳುದು ಗೈಸ್, ಮನೆಯಲ್ಲಿ ತುಂಬ ಮಕ್ಕಳಿದ್ದಾಗ ಉಂಟಲ್ಲ, ಮಕ್ಕಳ ವಿಷಯದಲ್ಲಿ ಜಗಳ ಆಡಲೇಬಾರ್ದು. ಅದರಿಂದನೇ ತುಂಬಾ ಪ್ರಾಬ್ಲಮ್ಸ್ ಆಗುದು. ಮಕ್ಕಳ ವಿಷಯ, ಮಕ್ಕಳು ಮಕ್ಕಳು ಜಗಳ ಆಡಿದಾಗ ಮಕ್ಕಳನ್ನೇ ಕರೆದು ಸಮಾಧಾನದಿಂದ ಮಾತಾಡಿಸಿ, ಮಕ್ಕಳನ್ನು ಅರ್ಥ ಮಾಡಿಸಿ ಅವರಿಗೆ ಹೇಳಿದರೆ ಆಯಿತು, ಅಲ್ಲಿಗೆ ಮುಗೀತು. ಅದು ಬಿಟ್ಟು ದೊಡ್ಡ ಜನರ ಥರ ಜಗಳ ಆಡಿ ಅದನ್ನು ದೊಡ್ಡ ವಿಷಯ ಮಾಡಿ ಮನೆಯಲ್ಲಿದ್ದ ಅವರ ಜೊತೆ ದೊಡ್ಡ ಅಂದರೆ ಮೈದನ ಹೆಂಡತಿ ಹತ್ರ ಆಗಲಿ ಆಗಲಿ ಆದ ಮನೆಯಲ್ಲಿ ಇರ್ತಾರಲ್ಲ ಗೈಸ್, ಅವರ ಜೊತೆಲ್ಲ ಜಗಳ ಮಾಡೋದು ಅದು ಸರಿಯಲ್ಲ. ನಿಮ್ಮ ಮಗು ಮತ್ತು ನಿನ್ನ ಮೈದನ ಮಗು ಅಲ್ಲ ನಾದಿನಿ ಮಗು ಜಗಳ ಆಯ್ತು ಅಂತ ಹೇಳಿದರೆ ಆ ಮಕ್ಕಳನ್ನು ನೀವು ಕರೆದು, ನೋಡು ಮಗು, ಆ ಥರ ಮಾಡಬಾರ್ದು, ಈ ಥರ ಮಾಡಬಾರ್ದು, ಅವಳು ಸಣ್ಣದಲ್ಲ, ಇಲ್ಲ ಅವನು ಸಣ್ಣದಲ್ಲ, ಸೊ ನೀನು ತುಂಬಾ ಕೇರ್ಫುಲ್ಲಿಂದ ಅವರು ನೋಡ್ಕೊಳ್ಬೇಕು, ನಿನ್ನ ಸಿಸ್ಟರ್ ಅಲ್ಲ, ಸೊ ಹಾಗೆ ಹೀಗೆ ಅಂತೇಳಿ ಅವರನ್ನು ಒಂಥರ ಖುಷಿಪಡಿಸಿ ಮಾತಾಡಿಸಿ ಅವರ ತಲೆಗೆಲ್ಲ ಒಳ್ಳೆದಾಕಿದರೆ ಅವರು ಮತ್ತೆ ಮತ್ತೆ ಅದನ್ನೇ ತಗೊಳ್ತಾ ತಲೆಯಲ್ಲಿ ಮತ್ತೆ ಸರಿ ಆಗ್ತಾ ಹೋಗ್ತಾರೆ. ಅದು ಬಿಟ್ಟು ಒಂದು ಸರಿ ಅವನೆಲ್ಲಾದರೂ ಓಡಿಸ್ಕೊಂಡು ಹೋದ್ನ ಅಲ್ಲ ಏನಾದರೂ ಒಂದು ಆಟ ಸಾಮಾನದ ವಿಷಯದಲ್ಲಿ ಏನಾದರೂ ಸ್ವಲ್ಪ ಜಗಳ ಇತ್ತು ಅಂತ ಹೇಳಿದರೆ, ಅಲ್ಲ ಅವನೇ ಅವಳಿಗೆ ಹೊಡೆದ್ನಲ್ಲ, ಅವಳೇ ಅವನಿಗೆ ಹೊಡೆದ್ನ, ಏನಾದರೂ ಆಯ್ತು ಅಂತ ಹೇಳಿದರೆ ಆ ಮಗುವಿಗೆ ಸರಿ ಬೈದು ಆ ಮಗುವಿನ ಮನೆ ಅಮ್ಮ ಅಪ್ಪನ ಜೊತೆ ಜಗಳ ಮಾಡಿ ಮನೆಯಲ್ಲಿ ಜಗಳ ಮಾಡಿ ಶೀ ಆ ಥರದ್ದೆಲ್ಲ ಕೆಟ್ಟ ಒಂದು ಕೀಳು ಮಟ್ಟಕ್ಕೆ ಇಳಿಬಾರ್ದು. ಸೊ ಆ ಥರ ಮೆಂಟಲಿಟಿ ಇಲ್ಲ ಅಂತ ಇದ್ದರೆ, ನನ್ನ ಥರ ಮೆಂಟಲಿಟಿ ಇದ್ದರೆ ನಿಜ ಹೇಳ್ತೇನೆ, ಮನೆಯಲ್ಲಿ ಜಗಳ ಆಗೋದೇ ಇಲ್ಲ. ಓಕೆ, ಜಗಳ ಆಗಲಿಕ್ಕೆ ಒಂದು ಆ ಥರದ್ದು ಒಂದು ಹುಳ ಮನೆಯಲ್ಲಿದ್ದರೆ ಸಾಕು, ಮತ್ತೆ ಮನೆಯಲ್ಲಿ ಜಗಳ ಆಗ್ತಾ ಇರುತ್ತೆ. ಅಂತ ಆ ಥರ ಹುಳ ಒಂದು ಮನೆಯಲ್ಲಿ ಇಲ್ಲದೆ ಒಂದು ಈಗ ಈಗ ಮನೆಯಲ್ಲಿ ಇಲ್ಲದ ಆತ ಮನೆ ಬೇಡ ಹಾಳು ಮಾಡೋ ಹುಳ ಅಲ್ಲಿ ಹೊರಗೆ ಹಾಕಿದ್ರೆ ಮನೆ ಕ್ಲೀನ್ ಇರುತ್ತೆ, ಅಲ್ಲಿ ಅಲ್ಲಿ ಹೊರಗೆ ಹಾಳು ಮಾಡುತ್ತೆ. ಸೊ ಹಾಗೆ ಅರ್ಥ ಆಯ್ತಂತ ಎನಿಸ್ತೇನೆ. ಸೊ ಗೈಸ್, ಹಾಗೆ ಗೈಸ್, ಮಕ್ಕಳ ವಿಷಯದಲ್ಲಿ ಜಗಳ ಮಾಡಬಾರ್ದು ಅಂತ ಹೇಳುದು ಅಷ್ಟೇ ನಾನು. ಮಕ್ಕಳು ಮತ್ತೆ ಮತ್ತೆ ಕೆಲವೊಂದು ನಾನು ಕೆಲವೊಂದು ಜನ ನನ್ನ ಹತ್ರ ಹೇಳಿದ್ದಾರೆ, ಎಂತ ಅತ್ತೆ ಮಾವ ಅಂತೆ, ಅತ್ತೆ ಮಾವ ಕಿರಿಕಿರಿ ಮಾಡೋದಂತೆ ಮಕ್ಕಳ ವಿಷಯದಲ್ಲಿ, ಅದಕ್ಕೆ ಸಿಟ್ಟಲ್ಲಿ ಅತ್ತೆ ಮಾವ ಮೇಲೆ ಸಿಟ್ಟಲ್ಲಿ ಮಕ್ಕಳಿಗೆ ಹೊಡೆಯೋದಂತೆ. ನಿಜ ಹೇಳ್ತೇನೆ, ನೀವು ಆ ಥರ ಹೊಡೆದ್ರೆ ನಾಳೆ ಮಕ್ಕಳು ನಿಮ್ಮನ್ನು ದ್ವೇಷಿಸಿ ಉಂಟಲ್ಲ, ನಿಮ್ಮ ಒಂದು ಮೇಲಿನ ಪ್ರೀತಿಯೇ ಹೋಗಿ ಬಿಡುತ್ತೆ, ಮತ್ತೆ ಅದೇ ಮಕ್ಕಳು ಕೆಟ್ಟ ದಾರಿಗೆ ಹೋಗ್ತಾರೆ. ಸೊ ಹಾಗೆ ನಾನು ಹೇಳ್ತಾ ಇರೋದು, ಪ್ಲೀಸ್ ಆ ಥರ ಯಾವಾಗಲೂ ಮಾಡಬೇಡಿ. ಅದು ಅತ್ತೆ ಮಾವ ವಯಸ್ಸಾಗಿರುವಾಗ ಆ ಥರ ಮಾಡ್ತಾರೆ, ಬಟ್ ಅತ್ತೆ ಮಾವ ಕೆಲವರಿಗೆ ನಾ ಹೇಳುದು ಆ ಥರ ಮಾಡೋದು ತಪ್ಪು. ನೀವು ನಿಮ್ಮದೇ ಒಂದು ಮಗನದ ಮಗಳದ ಮಗಳದ್ದು ಮಕ್ಕಳಿಗೆ ಯಾವಾಗ ಮಾಡುವುದಿಲ್ಲ, ಮಗನದ ಮಕ್ಕಳಾಗಿರುತ್ತೆ. ಸೊ ಸೊಸೆ ಹೊರಗಿನವಳಂತ ಎನಿಸ್ಬಾರ್ದು, ತನ್ನದೇ ಮಗಳಂತ ಎನಿಸ್ಬೇಕು. ಆ ಮಗನನ್ನು ಮದುವೆಯಾಗಿ ಪ್ರೀತಿಯಿಂದ ಮಗನನ್ನು ನೋಡ್ಕೊಳ್ತಾಳೆ ಮತ್ತು ಮನೆಯನ್ನು ಸಹ ಚಂದ ನೋಡ್ಕೊಳ್ತಾಳೆ ಅಂತ ಎನಿಸುವಾಗ ನಿಮ್ಮದೇ ಒಂದು ಮಗಳಂತ ಎನಿಸಿ ಆ ಮಗನದೇ ಮಗಳು ನನ್ನದೇ ಮಕ್ಕಳದು ಮಕ್ಕಳು ಅಂತ ಹೇಳಿ ಚೆನ್ನಾಗಿ ನೋಡ್ಕೊಳ್ಳುವ ಭಾವನೆ ಇರಬೇಕು. ಕೆಲವೊಂದು ಅತ್ತೆ ಸೊಸೆಯವರು ಮಕ್ಕಳನ್ನು ದ್ವೇಷಿಸುವುದು ನಿಜ, ಹೌದು. ಬಟ್ ಒಂದು ಮಗನನ್ನು ಮಗನ ಮಕ್ಕಳನ್ನು ಒಂಥರ ನೋಡುದು, ಇನ್ನೊಂದು ಮಗನ ಮಕ್ಕಳನ್ನು ಒಂಥರ ನೋಡುದು. ಸೊ ಆ ಥರ ಮಾಡಬಾರ್ದು. ಆ ಥರ ಮಾಡಿದರೆ ಮತ್ತೆ ಆ ಮಗನಿಗೆ ಕೂಡ ಮಗನಿಗೆ ಮತ್ತು ಸೊಸೆಗೆ ಮತ್ತೆ ನಿಮ್ಮ ಮೇಲಿದ್ದು ಇದೇ ಹೋಗ್ತದೆ. ಮತ್ತೆ ಮತ್ತೆ ಇಡೀ ಊರು ತುಂಬ ನನ್ನ ಸೊಸೆ ನೋಡುದಿಲ್ಲ, ನನ್ನ ಮಗ ನೋಡುದಿಲ್ಲ ಅಂತ ಹೇಳಿ ಎಂಥ ಪ್ರಯೋಜನ ಇಲ್ಲ. ಮನೆಯಲ್ಲಿ ಸೊಸೆಯನ್ನು ಮಕ್ಕಳನ್ನು ಮತ್ತೆ ಎಲ್ಲರನ್ನು ಒಂದೇ ಥರ ನೋಡಿದರೆ ನಿಮಗೆ ಕೂಡ ಒಳ್ಳೆ ಪ್ರೀತಿ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವೇ ಮತ್ತೆ ಎಲ್ಲವೂ ಇದು ಮಾಡಬೇಕಾಗುತ್ತೆ ಅಷ್ಟೇ. ಸೊ ನಾನು ಹೇಳೋದಿಷ್ಟೇ,
ಆ ಅತ್ತೆ ಮಾವನ ಮೇಲೆ ಸಿಟ್ಟಲ್ಲಿ ಮಕ್ಕಳಿಗೆ ಹೊಡೆಯುವುದಲ್ಲ, ಮಕ್ಕಳನ್ನು ಒಳಗೆ ಕರೆಸಿ, ಅವರಿಗೆ ಏಜ್ ಆಗಿದೆ, ಅವರು ದೊಡ್ಡವರಲ್ಲ, ಸೊ ಹಾಗೆ ನೀವು ಅವರು ಎಂತ ಹೇಳಿದ್ದು ಸುಮ್ಮನೆ ಕೇಳಿ ಬರಬೇಕು, ನೀವೆಂಥದ್ದು ರಿಯಾಕ್ಟ್ ಮಾಡಬಾರ್ದು, ನೀವು ಒಳ್ಳೆ ರೀತಿಯಲ್ಲಿ ಸೈಲೆಂಟಾಗಿ ಇರಬೇಕು, ನೀವು ಹಾಗೆ ಹೀಗೆ ಅಂತ ಅವರನ್ನು, ಓ ಗುಡ್ ಮಾರ್ನಿಂಗ್. ಸೊ ನೀವು ಅವರನ್ನು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಬೇಕು, ಓಕೆ? ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಮೇಡಮ್ ಎದ್ದು ಬಂದಿದ್ದಾಳೆ, ಬರುವಾಗ್ಲೇ ಕೈಯಲ್ಲಿ ಅದನ್ನು ಇಟ್ಕೊಂಡ್ ಬಂದಿದ್ದಾಳೆ, ಅದನ್ನು ಚಟಪಟ ಚಟಪಟ ಅಂತ ಮಾಡ್ತಾ ಇರ್ತಾಳೆ ಅಲ್ವಾ ಶನ್ಸ? ಮಾಶಲ್ಲ. ಬಾಯ್ ರಾಣಿ, ರಾಣಿ ಬಾಯ್. <laughs> ಸೊ ಗೈಸ್, ಹಾಗೆ ಹಾಗೆ ಶನ್ಸ ಇದ್ದಿದ್ದಾಳೆ. ಹಾಗೆ ಗೈಸ್, ನಿಮಗೂ ಕೂಡ ಅದು ಮರುವಾಯ್ದು ಸುಕ್ಕ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಬೇರೆ ಒಂದು ವ್ಲಾಗಲ್ಲಿ ನಾನು ಬರ್ತೇನೆ ಗೈಸ್. ಅಷ್ಟರ ತನಕ ನನ್ನ ವೀಡಿಯೋಸ್ ಆದಷ್ಟು ವಾಚ್ ಮಾಡಿ. Bye bye guys.